ಹಿಮಾಚಲ ಪ್ರದೇಶದ ಧರ್ಮಶಾಲಾ cricket ಅಸೋಸಿಯೇಷನ್ ಸ್ಟೇಡಿಯಂನಲ್ಲಿ 2024ರ ಇಂಡಿಯನ್ ಪ್ರೀಮಿಯರ್ ಲೀಗ್ನ 53ನೇ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಮುಂದೆ ಚೆನ್ನೈ ಸೂಪರ್ ಕಿಂಗ್ಸ್ ಭರ್ಜರಿ ಜಯ ಕಂಡಿದೆ. ಚೆನ್ನೈ ಪರ ಬೆಂಕಿ ಬೌಲಿಂಗ್ ಮಾಡಿದ Ravindra Jadeja ಪಂಜಾಬ್ ಗೆಲುವಿಗೆ ತಣ್ಣೀರು ಎರಚಿದ್ರು. ನಿಗದಿತ 20 ಓವರ್ಗಳಲ್ಲಿ 9 ವಿಕೆಟ್ ಕಳೆದುಕೊಂಡು 139 ರನ್ ಗಳಿಸಿತು. ಈ ಮೂಲಕ ಚೆನ್ನೈ 28 ರನ್ಗಳಿಂದ ಗೆಲುವು ಸಾಧಿಸಿತು. ಚೆನ್ನೈ ನೀಡಿದ 168 ರನ್ಗಳ ಗುರಿ ಬೆನ್ನಟ್ಟಿದ ಪಂಜಾಬ್ ಆರಂಭದಲ್ಲೇ ಜಾನಿ ಬೈರ್ಸ್ಟೌ ಮತ್ತು ರಿಲಿ ರೊಸ್ಸೌ ವಿಕೆಟ್ ಕಳೆದುಕೊಂಡು ಆಘಾತ ನೀಡಿದರು. ಈ ವೇಳೆ ಆರಂಭಿಕ ಪ್ರಭಾ ಸಿಮ್ರಾನ್ ಸಿಂಗ್, ನಾಲ್ಕನೇ ಕ್ರಮಾಂಕದಲ್ಲಿ ಬಂದ ಶಶಾಂಕ್ ಸಿಂಗ್ ನಿಧಾನವಾಗಿ ರನ್ ಕಲೆ ಹಾಕಿದ್ರು. ಉತ್ತಮವಾಗಿ ಆಡ್ತಾ ಇದ್ದ ಶಶಾಂಕ್ ಸಿಂಗ್ 27 ರನ್ಗಳಿಗೆ ಔಟ್ ಆದ್ರು. ಪ್ರಭಾ ಸಿಮ್ರಾನ್ ಸಿಂಗ್ ಕೂಡ ವಿಕೆಟ್ ಕಳೆದುಕೊಂಡ್ರು. ನಂತರ ಕ್ರೀಸ್ಗೆ ಬಂದ ಯಾವುದೇ ಬ್ಯಾಟ್ಸ್ಮನ್ ತಂಡಕ್ಕೆ ಆಸರಿಯಾಗಲಿಲ್ಲ. ಒಬ್ಬರಾದ್ಮೇಲೆ ಒಬ್ರು ಪೆವಿಲಿಯನ್ ಪರೇಡ್ ನಡೆಸಿದ್ರು. ಕೊನೆಯಲ್ಲಿ ಪಂಜಾಬ್ ಗೆಲುವಿಗೆ ಹೋರಾಟ ನಡೆಸಿದ ಹರ್ಪ್ರೀತ್ ಬ್ರಾರ್ ಅಜೇಯ 16 ರನ್ ಗಳಿಸಿದ್ರೆ, ಕಗಿಸೋ ರಬಾಡ 11 ರನ್ ಗಳಿಸಿದ್ರು. ಈ ಮೂಲಕ ಗುರಿ ತಲುಪುವಲ್ಲಿ ಪಂಜಾಬ್ ಫೇಲ್ಯೂರ್ ಆಗಿ ಸೋಲಿಗೆ ಶರಣಾಯಿತು. ಚೆನ್ನೈ ತಂಡದ ಪರ ಸಂಘಟಿತ ಬೌಲಿಂಗ್ ಪ್ರದರ್ಶನ ಕಂಡುಬಂತು. Ravindra Jadeja 3 ವಿಕೆಟ್ ಕಬಳಿಸಿದ್ರೆ, ಸಿಮರ್ಜಿತ್ ಸಿಂಗ್ ಹಾಗೆ ತುಷಾರ್ ದೇಶಪಾಂಡೆ 2 ವಿಕೆಟ್ ಪಡೆದುಕೊಂಡ್ರು. ಮಿಚೆಲ್ ಸ್ಯಾಂಟ್ನರ್ ಹಾಗೆ ಶಾರ್ದೂಲ್ ಠಾಕೂರ್ 1 ವಿಕೆಟ್ ಪಡೆದು ಚೆನ್ನೈ ಗೆಲುವಿನಲ್ಲಿ ಶ್ರಮ ವಹಿಸಿದರು.